ವೀಕ್ಷಕರೇ ನಮಸ್ಕಾರ. ಇದು ನಮ್ಮ ಮೊದಲ ಭೇಟಿಯ ತಿರುವು ನೋಟ. ಮಗಳು ಹುಟ್ಟಿದ ನಂತರ ನಾವಿಬ್ರು ಕೂಡ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ನಾನು ಮೊದಲ ಬಾರಿ ನನ್ನವಳನ್ನ ಭೇಟಿಯಾಗಿರುವಂತಹ ಸ್ಥಳಕ್ಕೆ ಹೋಗಬೇಕು ಅನ್ನುವಂತಹ ಆಸೆಯನ್ನ ಇಟ್ಕೊಂಡಿದ್ದೆ. ನನ್ನವಳು ನಾನಲ್ಲಿಗೆ ಅವಳ ಅಪ್ಪನ ಬೈಕಲ್ಲೇ ಕರ್ಕೊಂಡು ಹೋಗಬೇಕು ಅನ್ನುವಂಥ ಆಸೆಯನ್ನ ಇಟ್ಕೊಂಡಿದ್ಲು. ಅಂತೂ ಅಪ್ಪನ ಬೈಕನ್ನ ಪಡ್ಕೊಂಡು ಮನೆಯವರ ಪರ್ಮಿಷನ್ ಅನ್ನ ತಗೊಂಡು ಬೈಕಲ್ಲೇ ಆ ಸ್ಥಳಕ್ಕೆ ಹೊರಟ್ವಿ. ನೋಡಿ, ಅದೇ ಈ ಸ್ಥಳ, ಶ್ರೀರಾಮೇಶ್ವರ ದೇವಾಲಯ, ರಥಬೀದಿ, ತೀರ್ಥಹಳ್ಳಿ. ನೀವು ನಂಬಲ್ಲ, ನಮ್ದು ಅರೇಂಜ್ ಮ್ಯಾರೇಜ್. ಅವತ್ತು ನಾನಿವಳನ್ನ ನೋಡೋಕೆ ಮನೆಯವರ ಜೊತೆ ಬಂದ ಜಾಗ ಇದು. ನೋಡಿ, ಇಲ್ಲೇ ಇದೇ ದೇವಸ್ಥಾನದ ಒಳಗೆ ಇವಳನ್ನ ಮೊದಲ ಬಾರಿ ನೋಡಿದ್ದು. ಆಮೇಲೆ ಪ್ರಸಾದ ತಗೊಂಡು ಮನೆಯವರೆಲ್ಲರೂ ಸಂಬಂಧದ ಬಗ್ಗೆ ಕುಳಿತುಕೊಂಡು ಮಾತಾಡಿರುವಂತಹ ಜಾಗ ಇದೆ.
ನೀನಿಲ್ಲೇ ನಿಂತಿದ್ದೆ, ನಾನಿಲ್ಲೇ ನಿಂತಿದ್ದೆ, ಕರೆಕ್ಟಾ? ಹೌದಾ? ನಾನು ಇಲ್ಲಿ ನಿಂತಿದ್ದೆ, ಇಲ್ಲಿ ಇಲ್ಲಿ.
ಇಷ್ಟೇ ಅಲ್ಲ ರೀ, ಮನೆಯವರ ಮಾತುಕತೆಯ ನಂತರ ನೀವು ಕೂಡ ಪರ್ಸನಲ್ ಆಗಿ ಮಾತಾಡಬಹುದು ಅಂತ ಹೇಳಿ ನಮಗೂ ಕೂಡ ಮಾತಾಡೋದಕ್ಕೆ ಅವಕಾಶವನ್ನು ಕೊಟ್ಟರು. ಆಗ ನಾವಿಬ್ಬರು ನಿಂತುಕೊಂಡು ಮಾತಾಡಿರುವಂತಹ ಜಾಗ ಇದು ನೋಡಿ.
ಈಗ ಅಲ್ಲಿಗೆ ಬನ್ನಿ, ಇಲ್ಲೇ ಇಲ್ಲೇ ನಿಂತ್ಕೊಂಡು ಮಾತಾಡಿ.
ಎಷ್ಟು ಚೆನ್ನಾಗಿದೆ ಅಲ್ವಾ? ನೆನೆಗುದಿಯಲ್ಲಿರುವ ಹಳೆಯ ನೆನಪುಗಳನ್ನು ಕೊಟ್ಟಿರುವ ಸ್ಥಳಗಳಿಗೆ ಮತ್ತೆ ಅದೇ ಭಾವನೆಯಲ್ಲಿ ಹೋಗಿ ಆ ಸ್ಥಳವನ್ನು ಭೇಟಿಯಾಗಿ ಒಂದಿಷ್ಟು ಹೊತ್ತು ಕಾಲವನ್ನು ಕಳೆದು ಅಂದಿನ ನೆನಪುಗಳನ್ನು ಹಂಚಿಕೊಂಡ್ರೆ ಅದಕ್ಕಿಂತ ದೊಡ್ಡ ಮನಸ್ಸಿಗೆ ಖುಷಿಯಾಗುವಂಥ ಸಂಗತಿ ಬೇರೆ ಯಾವುದು ಕೂಡ ಇರೋದಿಲ್ಲ. ನಿಮಗೂ ಕೂಡ ಇಂತಹ ನೆನಪುಗಳಿದ್ರೆ, ಇಂತಹ ಸ್ಥಳಗಳಿದ್ರೆ ಒಮ್ಮೆ ಜೋಡಿ ಸಮೇತ ಹೋಗಿ ಒಂದಿಷ್ಟು ಸಮಯವನ್ನು ಸ್ಪೆಂಡ್ ಮಾಡಿ ಬನ್ನಿ. ನಾನಂತೂ ತುಂಬ ಖುಷಿಯಾದೆ. ನನ್ನವಳಂತೂ ಹೇಳತೀರದ ಭಾವನೆಯಲ್ಲಿ ತೇಲಾಡ್ತಾ ಇದ್ಲು. ಸೊ ಒಂದಿಷ್ಟು ಹೊತ್ತು ಕಳೆದ್ವಿ, ಅಂದಿನ ಪರಿಸರದ ಪರಿಮಳವನ್ನು ಮತ್ತೆ ಸವಿದುಕೊಂಡು ಬಂದ್ವಿ.